ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಹಾಸನ ಜಿಲ್ಲೆಯ ಆಲೂರು ತಾಲೂಕಿನಲ್ಲಿ ಇರ್ತಕ್ಕಂತಹ ಪಾರ್ವತಮ್ಮ ಬೆಟ್ಟಕ್ಕೆ ಬಂದಿದ್ದೀನಿ. ಈ ಒಂದು ಪ್ಲೇಸು ನಮ್ಮ ಹಾಸನದಿಂದ ಸುಮಾರು ಒಂದು 45 ಕಿಲೋಮೀಟರ್ ದೂರಗಳ ಅಂತರದಲ್ಲಿದೆ ಅಂತಲೇ ಹೇಳ್ಬೋದು. ಬೇರೆ ಬೇರೆ ರೂಟಿಂದನೂ ಬರ್ಬೋದು. ಸೊ ನಾವು ಹಾಸನ್ ಟು ಬೈರಾಪುರ, ಅಲ್ಲಿಂದ ಮಗ್ಗೆ ಬಂದ್ಬಿಟ್ಟು ಮಗ್ಗೆಯಿಂದ ನಾವು ಪಾರ್ವತಮ್ಮ ಬೆಟ್ಟವನ್ನು ಬಂದು ತಲುಪಿದ್ದೀವಿ. ಒಂದು ಚಾರಣ ಪ್ರದೇಶ ಅಂತಲೇ ಹೇಳ್ಬೋದು. ಇಲ್ಲಿ ಫಾಗ್ ಆಗೋದು ಮತ್ತೆ ಮಳೆಗಾಲದಲ್ಲಿ ಈ ಒಂದು ಬೆಟ್ಟದ ಸುತ್ತಮುತ್ತ ಪರಿಸರವಂತೂ ತುಂಬಾನೇ ಚೆನ್ನಾಗಿರುತ್ತೆ. ನಾವು ವೀಕೆಂಡ್ ಬಂದಿದ್ದೀವಿ. ಸೊ ನಾನು ತುಂಬ ವರ್ಷಗಳ ಹಿಂದೆ ಸುಮಾರು ಒಂದು 3 ಇಯರ್ಸ್ ಬ್ಯಾಕ್ ಒಂದ್ಸಲ ಬಂದಿದ್ದೆ ನಾನು. ಅವಾಗ ನೋಡಿದ್ದು, ಅವಾಗೂ ಸಹ ವ್ಲಾಗ್ ಮಾಡಿದ್ದೆ. ಮತ್ತೆ ಬಂದಿರೋದು ಖುಷಿ ಇದೆ. ಇನ್ನೊಂದ್ಸಲ ನಿಮಗೆ ತೋರ್ಸೋಣ ಅಂದ್ಬಿಟ್ಟು ಈ ಪ್ಲೇಸಿಗೆ ಬಂದಿದ್ದೀನಿ.
ಬೆಟ್ಟ ನೋಡೋದಕ್ಕಿಂತ ಮುಂಚೆ ನಾವು ಹೋದಂತಹ ದಾರಿ ಹೇಗಿತ್ತು ನೋಡೋಣ. ಪ್ರಕೃತಿಯ ಸೊಬಗಂತೂ ತುಂಬಾ ಅಚ್ಚುಕಟ್ಟಾಗಿತ್ತು ಅಂತಲೇ ಹೇಳ್ಬೋದು. ನಾವು ಹೊರಟಾಗ ಆಲ್ಮೋಸ್ಟ್ ಮಧ್ಯಾಹ್ನ 2 ದಾಟಿತ್ತು. ಮೇಷ್ಟ್ರು ಮತ್ತು ನಾನು ಹೋಗ್ತಾ ಇದ್ದೀವಿ.
ಸ್ನೇಹಿತರೆ, ಆನ್ the way ಹೋಗುವಾಗ ಹೇಮಾವತಿ ಬ್ಯಾಕ್ ವಾಟರ್ದು ಸ್ವಲ್ಪ ನೀರು ಹೋಗ್ತಾ ಇರೋದು ಕಾಣ್ತಾ ಇದೆ, ನಿಮಗೆ ತೋರಿಸ್ತೀನಿ ನೋಡಿ. ಇದೆ ಹೇಮಾವತಿ ಬ್ಯಾಕ್ ವಾಟರ್ ಬರ್ತಾ ಇರೋದು. ಇಲ್ಲೊಂದು ಸೇತುವೆ ಇದೆ ಈ ರೀತಿ. ನೋಡಿ, ನೀರು ಅರಿವಿದೆ ಸ್ವಲ್ಪ. ನೋಡಿ, ಆ ಕಡೆ ಫಾಗ್ ಆಗ್ತಾ ಉಂಟು, ಆವರಿಸ್ಕೊಂಡ್ಬಿಡ್ತು ಬೆಟ್ಟನೆಲ್ಲ. ಅದು ಮೋಸ್ಟ್ಲಿ ಅಡಿಬೈಲು ಬೆಟ್ಟ ಅನ್ಸುತ್ತೆ. ಇದೇ ಮಾರ್ಗವಾಗಿ ಹೋಗ್ಬೇಕು. ಆ ಕಡೆ ಅಡಿಬೈಲು ರಂಗನಾಥ ಸ್ವಾಮಿ ಬೆಟ್ಟಕ್ಕೆ ಅಂತ ಒಂದು ರೋಡ್ ಕೂಡ ಇತ್ತು. ನೋಡೋಣ ಆಮೇಲೆ ಸಾಧ್ಯ ಆದರೆ. ಈ ಮಾರ್ಗವಾಗಿ ಮುಂದೆ ಹೋಗತಕ್ಕದ್ದು.
ಮಲೆನಾಡಿನ ಭಾಗದ ರಸ್ತೆಗಳು ಮಳೆಗಾಲದಲ್ಲಿ ಅತ್ಯಂತ ಸುಂದರ, ಅದ್ಭುತ ಮತ್ತು ಅದೊಂಥರ ಪ್ರಕೃತಿಯ ಸೊಬಗು ಅಂತಲೇ ಹೇಳ್ಬೋದು. ಇದೇ ಸ್ನೇಹಿತರೆ ಮಗ್ಗೆ ಅನ್ನುವಂತಹ ಊರು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮಲೆನಾಡ ಒಂದು ಪುಟ್ಟ ಹಳ್ಳಿ. ಅಲ್ಲಿಂದ ಮುಂದೆ ಹೋದರೆ ಅದೇ ಕಾಫಿ ತೋಟ ಮತ್ತು ಮೆಣಸಿನ ಬಳ್ಳಿಗಳು ಮತ್ತು ಸಿಲ್ವರ್ ಮರಗಳಿರ್ಬೋದು. ಸಾಕಷ್ಟು ಮರಗಳನ್ನು ನಾವು ನೋಡ್ಬೋದು. ಪ್ರಕೃತಿ ಅಂತೂ ನಾವು ಹೋದಂಥ ಟೈಮಲ್ಲಿ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಅಲ್ಲಿ ಮುಂದೆ ಹೋದಾಗ ಒಂದು ಆರ್ಚ್ ಸಿಗುತ್ತೆ. ಅದಾದಮೇಲೆ ನಾವು ಸ್ಥಳವನ್ನು ತಲುಪ್ತೀವಿ.
ಸೊ ಬೆಟ್ಟನ ಸ್ವಲ್ಪ ಹತ್ಬೇಕು, ನೋಡೋಣ ಎಷ್ಟು ಆಗುತ್ತೆ ಹತ್ತೋದಕ್ಕೆ. ನಾನು ಟ್ರೈ ಮಾಡ್ತೀನಿ. ಕಳೆದ ಬಾರಿ ಬಂದಾಗ ನಾನು ಫುಲ್ ಬೆಟ್ಟ ಹತ್ತಿದ್ದೀನಿ. ಟೆಂಪಲ್ ಕೂಡ ಇದೆ ಮೇಲ್ಭಾಗದಲ್ಲಿ, ಅದನ್ನು ಕೂಡ ನೋಡಿದ್ದೀನಿ. ಈ ಸಲ ನೋಡೋಣ ಎಷ್ಟಾಗುತ್ತೆ ಅಂದ್ಬಿಟ್ಟು, ಹತ್ತಕ್ಕಾಗುತ್ತಾ ಏನು. ಯಾಕಂದರೆ ಮಳೆಯೆಲ್ಲ ಬಂದು ಬಂಡೆ ಮೇಲೆಲ್ಲ ನೀರೆಲ್ಲ ಜಾರಿರೋದ್ರಿಂದ ಸ್ವಲ್ಪ ಕಷ್ಟ ಇದೆ ಬೆಟ್ಟ ಹತ್ತೋದು. ನೋಡೋಣ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ತೋರಿಸೋ ಪ್ರಯತ್ನ ಮಾಡ್ತೀನಿ. ಬನ್ನಿ ನನ್ನ ಜೊತೆ. ನೋಡಿ, ಈ ಸರೌಂಡಿಂಗ್ ಎಲ್ಲ ವ್ಯೂ ಎಷ್ಟೊಂದು ಚೆನ್ನಾಗಿದೆ ಅಂತ. ಇಲ್ಲೊಂದು ಕಂಬ ಇದೆ ನೋಡಿ. ಹತ್ತಿ ಹೋಗ್ಲಿಕ್ಕೆ ಈ ರೀತಿ ಮೆಟ್ಟಿಲು ಶುರುವಾಗುತ್ತೆ. ಝೂಮ್ ಆಗ್ತೀನಿ ನೋಡಿ.
ಅಲ್ಲೊಂದು ಬೆಟ್ಟ ಕೂಡ ಕಾಣ್ತಾ ಇದೆ.
ಈ ಬೆಟ್ಟದ ಹೆಸರು ಮಗನ ತಿಮ್ಮರಾಯನ ಬೆಟ್ಟ ಅಂತ. ಇದು ಕೂಡ ನೋಡೋದಕ್ಕೆ ತುಂಬಾನೇ ಚೆನ್ನಾಗಿದೆ. ಯಾರೋ ಒಂದಿಬ್ರು ಹತ್ತಿದ್ದು ಪ್ರವಾಸಿಗರು ಅಲ್ಲಿ ಕಾಣ್ತಿದ್ರು.
ನನಗೆ ಸ್ವಲ್ಪ ಬೆಟ್ಟವನ್ನು ಹತ್ಕೊಂಡು ವ್ಲಾಗಲ್ಲಿ ಎಕ್ಸ್ಪ್ಲೈನ್ ಮಾಡಿಕೊಂಡು ಹೇಳೋದು ಕಷ್ಟ ಆಗುತ್ತೆ. ನನಗೆ ಹತ್ತುವಾಗ ತುಂಬಾ ಉಸಿರು ಮೇಲ್ ಬರುತ್ತೆ. ಸ್ವಲ್ಪ ನನಗೆ ಹೆಲ್ತ್ ಕೂಡ ಸರಿ ಇಲ್ಲ. ಸೊ ಹಾಗಾಗಿ ಸ್ವಲ್ಪ ಕಷ್ಟ ಇದೆ ಎಕ್ಸ್ಪ್ಲೈನ್ ಮಾಡೋದು. ಸೊ ನೋಡೋಣ, ಆದಷ್ಟು ಸುಧಾರಿಸ್ಕೊಂಡು ಹತ್ತುತ್ತೀನಿ. ಏನು ಅಂತ ಕಷ್ಟಕರವಾದಂಥ ಬೆಟ್ಟ ಅಲ್ಲ, ಯಾಕಂದರೆ ಆಲ್ರೆಡಿ ನಾನು ಒಂದ್ಸತಿ ಹತ್ತಿರೋದ್ರಿಂದ ಗೊತ್ತಿರಲಿ ಅಲ್ವಾ ಸ್ವಲ್ಪ, ಹಾಗಾಗಿ ಹತ್ತುತ್ತೀನಿ. ಬನ್ನಿ ಹೋಗೋಣ. ಅಲ್ಲಿ ಹೋಗ್ತಾ ಇದ್ದಾರೆ ಮೇಲೆ ಮೇಷ್ಟ್ರಲ್ಲಿ. ಮಳೆಗಾಲದಲ್ಲಿ ಅದ್ಭುತವಾದ ವಾತಾವರಣ ಅಂತಲೇ ಹೇಳ್ಬೋದು. ಸೋನೆ ಮಳೆ ಬರ್ತಾ ಉಂಟು.
ನಾವು ಹೋದಾಗ ಮಳೆ ಬರ್ತಿತ್ತು, ಸೋನೆ ಮಳೆ ಬರ್ತಿತ್ತು. ಹಾಗಾಗಿ ಬಂಡೆ ಮೇಲೆಲ್ಲ ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪ ನೀರೆಲ್ಲ ಹರಿತಾ ಇತ್ತು. ಅದು ನೋಡೋಕ್ಕೊಂಥರ ಚಂದವಾಗಿ ಇತ್ತು ಮತ್ತು ಹುಷಾರಾಗಿ ಹೋಗ್ಬೇಕಾದಂತಹ ಹೊಣೆನೂ ಇತ್ತು.
ಮಳೆಗಾಲದಲ್ಲಿ ಅದ್ಭುತವಾದ ವಾತಾವರಣ ಅಂತಲೇ ಹೇಳ್ಬೋದು. ಸೋನೆ ಮಳೆ ಬರ್ತಾ ಇದೆ, ವೆದರ್ ಅಂತೂ ಆಸಮ್ ಇದೆ. ಇದೇ ದಾರಿ ಹೋಗ್ತಾ ಉಂಟು ನಾವು. ನೋಡಿ ಎಷ್ಟು ಚಂದ ಉಂಟು. ಹಾಗೆ ತೋರಿಸ್ಕೊಂತ ತೋರಿಸ್ಕೊಂತ ಹೋಗ್ತೀನಿ. ಪ್ರಕೃತಿ ಸೌಂದರ್ಯವನ್ನು ಸವಿದುಕೊಂಡು ಬೆಟ್ಟವನ್ನು ಹತ್ತೋದೇ ಒಂದು ಖುಷಿ. ನಾನಂತೂ ತುಂಬ ಹುಷಾರಾಗಿ ಹತ್ತಬೇಕು, ಯಾಕಂತಂದರೆ ಕೈಯಲ್ಲಿ ವಿಡಿಯೋ ಗ್ಯಾಜೆಟ್ಸ್ ಇದೆ, ಅದ್ರ ಜೊತೆಗೆ ಹರಿತಾ ಇರುವಂತಹ ನೀರು ನೋಡ್ಕೊಂಡು ಹತ್ತಬೇಕು. ನಂದು ಶೂ ಅಂತೂ ಗ್ರಿಪ್ ಆಗಿದೆ ಈ ರೀತಿ. ಸೊ ಕೈಯಲ್ಲಿ ಒಂದು ಟವಲ್ಲೇ ಇಟ್ಕೊಂಡ್ಬಿಟ್ಟಿದ್ದೀನಿ, ಯಾಕೆ ಅಂತಂದರೆ ಮಳೆ ತುಂಬ ಬರ್ತಾ ಇರೋದ್ರಿಂದ ಆಗಾಗ ಕ್ಯಾಮ್ರಾನ ಒರೆಸ್ಕೊಬೇಕು, ಇಲ್ಲ ಅಂತಂದರೆ ರಿಸೀವರು ಮೈಕ್ದು ಹಾಳಾಗುವಂಥ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಸೇಫ್ಟಿ ಮೆಜರ್ಸನ್ನು ತಗೊಂಡು ಹತ್ತುತ್ತಾ ಇದ್ದೀನಿ. ನೀರು ಹರಿತಾ ಉಂಟು ನೋಡಿ, ಬೆಟ್ಟದ ಮೇಲೆಲ್ಲ ಹೆಂಗೆ ಹರಿತಾ ಇದೆ ಅಂತ. ಜಾಸ್ತಿ ಮಳೆ ಬಂದರೆ ಇದು ನೀರು ಫ್ಲೋ ಇನ್ನೂ ಜಾಸ್ತಿ ಆಗುತ್ತೆ ಅನಿಸುತ್ತೆ. ಮಳೆ ಇಲ್ಲದಂಥ ಟೈಮಲ್ಲಿ ಮೋಡ ವಾತಾವರಣ ಇರುತ್ತೆ ನೋಡಿ, ಅಂಥ ಟೈಮಲ್ಲಿ ನೀವು ಒಂದ್ಸಲ ಬಂದು ನೋಡ್ಬೋದು. ಸುತ್ತಮುತ್ತಲ ಹಳ್ಳಿಯವರೆಲ್ಲ ಸಾಕಷ್ಟು ಜನ ಬರ್ತಾರೆ, ಅವ್ರಿಗೆಲ್ಲ ಗೊತ್ತಿರುತ್ತಲ್ವ ಎಲ್ಲಿ ಹೇಗೆ ಹೋಗ್ಬೇಕು ಅಂತ. ಹಾಗಾಗಿ ಬರ್ತಾರೆ. ಸೊ ಇಳಿಯೋರು ಹೇಳ್ತಾ ಇದ್ರು ತುಂಬ ಹುಷಾರಾಗಿ ಹೋಗಿ, ಹತ್ತುವಾಗ ಹತ್ಬೋದು, ಇಳಿಯುವಾಗ ಸ್ವಲ್ಪ ಭಯ ಅನಿಸುತ್ತೆ, ಜಾರುತ್ತೆ ಅಂತ. ಒಂದು ಅರ್ಧ ದೂರ ಬಂದ್ವಿ ಅನಿಸುತ್ತೆ. ಇದ್ರೊಳಗಡೆಯಿಂದ ಹೋಗ್ತಾ ಉಂಟು. ರಿಸೀವರು ಕ್ಯಾಮ್ರಾ ಎಲ್ಲ ನೆನೀತಾ ಇದೆ. ತುಂಬ ರಿಸ್ಕ್ ತಗೊಂಡು ಮಾಡ್ತಾ ಇರುವಂತಹ ವ್ಲಾಗ್.
ಸಿ, ಹಿಂಗೆ ಮೇಲೆ ಬಂದರೆ ಒಂದು ವಿಶಾಲವಾದಂತಹ ಜಾಗ ಎದುರುಗೊಳ್ಳುತ್ತೆ. ಆ ಕಡೆ ಎಲ್ಲ ರೈನ್ ಆಗ್ತಿರೋದ್ರಿಂದ ಫಾಗ್ ಆಗ್ತಾ ಇದೆ ನೋಡಿ. ಇಲ್ಲೊಂದು ಹೊಂಡ ಕೂಡ ಇದೆ. ಈ ರೀತಿ ಹೋಗೋಣ ಬೇಗ ಮೇಲೆ. ಸ್ವಲ್ಪ ಮಳೆ ಜಾಸ್ತಿ ಆಯ್ತಲ್ಲ, ಕಂಪ್ಲೀಟ್ಲಿ ಫಾಗ್ ಆಗೋದಕ್ಕೆ ಶುರುವಾಯಿತು. ನಮ್ಮ ಬಟ್ಟೆಗಳೆಲ್ಲ ನೋಡ್ತಾ ಇರ್ಬೋದು, ನೆನೆಯೋದಕ್ಕೆ ಶುರು ಆಗ್ತಾ ಇದೆ. ಇಲ್ಲೊಂದು ಸ್ವಲ್ಪ ಕಲ್ಲು ಮೆಟ್ಲು ಥರ ಇದೆ. ನಮ್ಮ ಮೇಷ್ಟ್ರು ಮುಂದೆ ಹೋಗ್ತಾ ಉಂಟು, ಕಷ್ಟಪಟ್ಟು ಕರ್ಕೊಂಡ್ಬಂದಿದ್ದಾರೆ ನೋಡಿ. ಕಂಪ್ಲೀಟ್ಲಿ ಮಳೆ ಜಾಸ್ತಿ ಆಯ್ತಲ್ಲ, ಫಾಗ್ ಬರೋಕ್ಕೆ ಶುರುವಾಯಿತು. ಪ್ರವಾಸಿಗರು ಇದ್ದಾರೆ, ಅಂದರೆ ತುಂಬ ಕಮ್ಮಿ, ಬಟ್ ಇದ್ದಾರೆ ಪ್ರವಾಸಿಗರು. ಇಲ್ಲೊಂದು ಮಂಟಪ ಮತ್ತು ಬಸವಣ್ಣ ಕೂಡ ಇದೆ. ನಮ್ಮ ಹಾಸನ ಜಿಲ್ಲೆ ಈ ಪ್ರಕೃತಿಗೆ ಎಷ್ಟೊಂದು ಒಳ್ಳೆಯ ಪ್ಲೇಸ್ಗಳನ್ನು ಒಳಗೊಂಡಿದೆ ಅಲ್ವಾ, ಖುಷಿಯಾಗುತ್ತೆ ನೋಡೋಕ್ಕೆ. ಈ ಪ್ಲೇಸ್ ಅಂತೂ ಹೆಂಗೆ ಅಂತಂದರೆ, ನನಗೆ ಹೋದ ಸಲ ಬಂದಾಗಲೂ ತುಂಬಾ ಖುಷಿಯಾಗಿತ್ತು, ಈ ಸಲನೂ ಅಷ್ಟೇ ಒಳ್ಳೆ ಟೈಮಲ್ಲಿ ಬಂದಿದ್ದೀನಿ ಅಂತಲೇ ಹೇಳ್ಬೋದು. ಇಲ್ಲೊಂದು ಬಸವಣ್ಣನ ಗದ್ದಿಗೆ ಇದೆ, ಸೊ ನೋಡೋಣ ಅದನ್ನು. ಈ ರೀತಿ ಉಂಟು. ಮೇಲ್ಭಾಗದಲ್ಲಿ ಒಂದು ಸಿಮೆಂಟಿಂದ ಮಾಡಿರೋ ಬಸವಣ್ಣ ಇದೆ, ಒಳಭಾಗದಲ್ಲಿ ಒಂದು ಕೆತ್ತನೆ ಇದೆ ನೋಡಿ, ಕಾಣ್ತಾ ಉಂಟು ಅನ್ಸುತ್ತೆ ನಿಮಗೆ. ಈ ಕಡೆ ನೋಡಿ, ಅಲ್ಲೆಲ್ಲ ಫಾಗ್ ಆಗ್ತಾ ಉಂಟಲ್ಲ. ಈ ಪ್ಲೇಸಲ್ಲೆಲ್ಲ ಸ್ವಲ್ಪ ಫಾಗ್ ಎಲ್ಲ ಕ್ಲಿಯರ್ ಆದಮೇಲೆ ಇದು ಬ್ಯಾಕ್ ಡ್ರಾಪ್ಗೆ ಆ ಬೆಟ್ಟವನ್ನು ಮಾಡಿಕೊಂಡು ಈ ಜಾಗದಲ್ಲಿ ಫೋಟೋಸನ್ನು ತೆಗೆದುಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ.
ಈ ಮಾರ್ಗವಾಗಿ ಮೇಲಕ್ಕೆ ತೆರಳಬೇಕು ಇವಾಗ ನಾವು.
ಆಲ್ಮೋಸ್ಟ್ ನಾವು ಬೆಟ್ಟದ ಮೇಲೆ ತಲುಪಿ ಆಯಿತು. ಸೊ ಗುಡಿ ಇರುವಂಥ ಜಾಗಕ್ಕೆ ಬಂದಿದ್ದೀವಿ. ನಾನು ಬ್ಯಾಕ್ಗ್ರೌಂಡಲ್ಲಿ ಒಂದು ಬ್ಯಾಲೆನ್ಸಿಂಗ್ ಸ್ಟೋನ್ ಥರ ಕಾಣ್ತಾ ಇದೆ ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಲ್ವಾ, ಬ್ಯಾಲೆನ್ಸ್ ಮಾಡಿಕೊಂಡು ನಿಂತಿದೆ ಅನ್ನುವಂತಹ ರೀತಿಯಲ್ಲಿ ಇದೆ. ಕೆಳಗಡೆ ಒಂದು ಸಣ್ಣ ಕಲ್ಲು ಮೂಲಕ ಅದು ಬ್ಯಾಲೆನ್ಸ್ ಆಗಿದೆ ಅನಿಸುತ್ತೆ. ಸೊ ತೋರಿಸ್ತೀನಿ ನೋಡಿ, ಹಿಂಭಾಗದಲ್ಲಿ ಇದೇ ಮಾರ್ಗವಾಗಿ ನಾವು ಬಂದದ್ದು. ಏನು ಅಷ್ಟೊಂದು ಆಯಾಸ ಅನ್ನಿಸ್ಲಿಲ್ಲ, ಬಟ್ ಇಳಿಯುವಾಗ ತುಂಬ ಹುಷಾರಾಗಿ ಇಳಿಬೇಕು, ಯಾಕಂತಂದರೆ ಸಿಕ್ಕಾಪಟ್ಟೆ ಸ್ಲಿಪ್ಪರಿ ಅನಿಸುತ್ತೆ. ಸೊ ಹಾಗಾಗಿ ಬನ್ನಿ ಇವಾಗ ಪ್ರಕೃತಿ ಸೌಂದರ್ಯನ ಸವಿಯೋಣ.
ಈ ಬಂಡೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮೇಲ್ಭಾಗಕ್ಕೆ ಹೋದರೆ ಸಂಪೂರ್ಣವಾಗಿ ಸುತ್ತಲೂ ಮೋಡ ಕವಿದಿತ್ತು. ಈಗ ನೋಡ್ತಾ ಇದ್ದೀರಲ್ಲ, ಇದೇ ಬೆಟ್ಟದ ಮೇಲೆ ಇರತಕ್ಕಂತಹ ಪಾರ್ವತಮ್ಮನವರ ಗುಡಿ. ಈ ಒಂದು ಬೆಟ್ಟಕ್ಕೆ ಪಾರ್ವತಮ್ಮನ ಬೆಟ್ಟ ಅಂತ ಹೆಸರು ಬರಲಿಕ್ಕೆ ಈ ಒಂದು ದೇವತೆಯೇ ಕಾರಣ. ಅವರು ಸಾಕಷ್ಟು ಐತಿಹಾಸಿಕ ಹಿನ್ನೆಲೆಯನ್ನು ಒಳಗೊಂಡಿರುವಂತಹ ದೇಗುಲ ಅಂತಲೇ ಹೇಳ್ಬೋದು. ನನ್ನ ಮುಂದೆ ತೋರಿಸ್ತೀನಿ. ಹಾಗೆ ಬೆಟ್ಟದ ಮೇಲೆ ಯಾವ ರೀತಿ ಪ್ರಕೃತಿ ಇದೆ ಅನ್ನೋದನ್ನು ಸರೌಂಡಿಂಗ್ ಒಂದು ವ್ಯೂ ಅಲ್ಲಿ ಯಾವ ರೀತಿ ಕಾಣುತ್ತೆ ಅಂದ್ಬಿಟ್ಟು ಇವಾಗ ನಿಮಗೆ ತೋರಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಹಾಗೆ ನಾನು ಅಲ್ಲಿ ಎಕ್ಸ್ಪ್ಲೈನ್ ಕೂಡ ಮಾಡಿದ್ದೆ, ಬಟ್ ಮೈಕು ಡಿಸ್ಕನೆಕ್ಟ್ ಆಗಿದೆ, ವಿಂಡ್ ನಾಯ್ಸ್ ಏನೇ ತಗೊಂಡಿತ್ತು. ಫಾಗು ತುಂಬ ಚೆನ್ನಾಗಿ ಆಗ್ತಾ ಇತ್ತು. ನಾನು ಎಕ್ಸ್ಪ್ಲೈನ್ ಮಾಡಬೇಕಾದ್ರೆ ಫಾಗೆಲ್ಲ ಹಿಮ ಎಲ್ಲ ಬೀಳ್ತಾ ಇತ್ತು.
ಅದನ್ನು ನೋಡೋದೇ ಒಂದು ಅದ್ಭುತವಾದಂತಹ ಒಂದು ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು. ಎಷ್ಟು ವರ್ಣನೆ ಮಾಡಿದ್ರೂ ಸಾಲದು, ಆ ರೀತಿ ಇತ್ತು. ಆನ್ ಸ್ಪಾಟ್ ಎಕ್ಸ್ಪ್ಲೈನ್ ಮಾಡೋದಕ್ಕೂ ವಾಯ್ಸ್ ಓವರಲ್ಲಿ ಮಾಡೋದಕ್ಕೂ ವ್ಯತ್ಯಾಸ ಇರುತ್ತೆ. ವಿಡಿಯೋದಲ್ಲಿ ಅದೆಷ್ಟು ಜಸ್ಟಿಸ್ ಸಿಗುತ್ತೋ ಏನೋ ಗೊತ್ತಿಲ್ಲ ನನಗೆ. ಬಟ್ ಅಲ್ಲಿ ಖುದ್ದಾಗಿ ಆ ಒಂದು ಪರಿಸರವನ್ನು, ಆ ಒಂದು ಅನುಭವವನ್ನು ಅನುಭವಿಸಿದರೆ ಅದರ ಒಂದು ಮಹತ್ವ ಗೊತ್ತಾಗೋದು ಅಂತಲೇ ಹೇಳ್ಬೋದು. ಇಲ್ಲಿ ಹೇಗೆ ಅಂತ ಅಂದರೆ ಕ್ಷಣ ಕ್ಷಣಕ್ಕೂ ಮಳೆ ಬರುವಂತಹ ಟೈಮಲ್ಲಿ ಪ್ರಕೃತಿ ಬದಲಾಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು.
ಇವಾಗ ದೇವಸ್ಥಾನದ ಸುತ್ತಮುತ್ತ ಒಂದು ಸ್ವಲ್ಪ ತೋರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ನಾನೇನು ಒಳಭಾಗಕ್ಕೆ ಹೋಗಲ್ಲ, ಹೊರಭಾಗದಿಂದ ತೋರಿಸುವಂಥ ಪ್ರಯತ್ನವನ್ನು ಈಗ ಮಾಡ್ತಾ ಇದ್ದೀನಿ. ನೋಡಿ, ಇದೇ ಪಾರ್ವತಮ್ಮ ಅಮ್ಮನವರ ದೇವಸ್ಥಾನ. ಒಳಗಡೆ ಪಾರ್ವತಮ್ಮನವರ ಮೂರ್ತಿ ಮತ್ತು ಒಂದು ಶಿವನ ಆಲಯ ಇದೆ. ತುಂಬಾ ಹಳೆಯ ಕಾಲದ ದೇಗುಲ. ವರ್ಷಕ್ಕೊಮ್ಮೆ ಜಾತ್ರೆ ಕೂಡ ನಡೆಯುತ್ತೆ ಇಲ್ಲಿ.
ಈ ದೇಗುಲದ ಇತಿಹಾಸವನ್ನು ನೋಡುವುದಾದರೆ ಸುಮಾರು 700 ವರ್ಷಗಳಷ್ಟು ಹಳೆಯದಾದಂತಹ ದೇಗುಲ ಆಗಿದೆ.
ನೋಡಿ, ಮುಂಭಾಗದಲ್ಲಿ ಒಂದು ಮಂಟಪ ಕೂಡ ಇದೆ. ಈ ರೀತಿ ಬಸವಣ್ಣನ ವಿಗ್ರಹ ಇದೆ ಈ ರೀತಿ.
ಮತ್ತು ಈ ದೇಗುಲಕ್ಕೆ ಎರಡು ಕಡೆಗಳಲ್ಲಿ ಪ್ರವೇಶ ದ್ವಾರ ಇರೋದನ್ನು ಸಹ ಗಮನಿಸಬಹುದು.
ಕನ್ನಡದವ್ರು ನಾವು.
ಒಳಭಾಗಕ್ಕೆ ಪ್ರವೇಶ ಮಾಡಿದ್ರೆ ಕಲ್ಲಿನಿಂದ ಕಟ್ಟಲ್ಪಟ್ಟಂತಹ ದೇಗುಲ ಮತ್ತು ಒಂದಿಷ್ಟು ಕಂಬಗಳನ್ನು ಸಹ ನೋಡ್ಬೋದು. ಗರ್ಭಗುಡಿಯಲ್ಲಿ ಪಾರ್ವತಿ ಅಮ್ಮನವರ ಮೂರ್ತಿ ಇದೆ. ಹಾಗೆ ಮತ್ತೊಂದು ಭಾಗದಲ್ಲಿ ಶಿವನ ಗರ್ಭಗುಡಿ ಇರುವುದನ್ನು ಸಹ ಕಾಣಬಹುದು. ಇದು ಶಿವ ಪಾರ್ವತಿಯರ ದೇಗುಲ. ಆದ್ದರಿಂದ ದೇಗುಲದ ಬಾಗಿಲಿನ ಒಂದು ಲಲಾಟದಲ್ಲಿ ನಂದಿಯ ಉಬ್ಬು ಶಿಲ್ಪವನ್ನ ಸಹ ಕಾಣಬಹುದು. ದೇವಾಲಯದ ಸುತ್ತ ಕಾಂಪೌಂಡ್ ಗೋಡೆ ನಿರ್ಮಾಣ ಆಗಿದೆ. ಸಿಮೆಂಟ್ ಆಕೃತಿಗಳು ಕಟ್ಟಿರೋದನ್ನು ಸಹ ನೋಡಬಹುದು. ಬೆಟ್ಟದ ಮೇಲೆ ಇಂಥದ್ದೊಂದು ಅದ್ಭುತ ದೇಗುಲವನ್ನ ಅಂದಿನ ಕಾಲದಲ್ಲಿ ಕಟ್ಟಿದಾರಲ್ಲ, ಅದು ನಿಜವಾಗ್ಲೂ ಗ್ರೇಟ್ ಅಂತಾನೆ ಹೇಳ್ಬೋದು.
ನೋಡಿ, ಹಿಂಭಾಗದಿಂದ ಯಾವ ರೀತಿ ಇದೆ ಅಂದ್ಬಿಟ್ಟು ಜಾಗ ತೋರಿಸ್ತಾ ಇದ್ದೀನಿ. ಈ ರೀತಿ ಉಂಟು. ಆ ಕಡೆಯಿಂದ ಬಂದೆ ನಾನು ಈ ಕಡೆಗೆ. ನೋಡಿ ಹೆಂಗಿದೆ ವೆದರ್ ಅಂತ. ಸೊ ಇಲ್ಲಿ ನೋಡಿ, ಇವಾಗೆಲ್ಲ ಸ್ವಲ್ಪ ಗ್ರೀನರಿ ಕಾಣ್ತಾ ಉಂಟು. ಪಕ್ಕದ ಎಲ್ಲ ಬೆಟ್ಟ ಎಲ್ಲ. ನಿಮಗೆ ವೆದರ್ ಮಾತ್ರ ಆಸಮ್ ಫ್ರೆಂಡ್ಸ್. ನೀವೇನಾದರೂ ಹಾಸನದವರಾಗಿದ್ದರೆ ಅಥವಾ ನಮ್ಮ ಕರ್ನಾಟಕದವರೇ ಆಗಿರಲಿ, ಹಾಸನ ಸಕಲೇಶ್ಪುರ ಭಾಗಕ್ಕೆ ನೀವೇನಾದರೂ ಟ್ರಿಪ್ಪನ್ನು ಬಂದಂಥ ಟೈಮಲ್ಲಿ ದಯವಿಟ್ಟು ಈ ಒಂದು ಪ್ಲೇಸನ್ನು ನೋಡ್ಕೊಂಡು ಹೋಗಿ. ತುಂಬಾ ಅದ್ಭುತವಾದಂಥ ಪ್ರದೇಶ ಅಂತಲೇ ಹೇಳ್ಬೋದು. ನನಗಂತೂ ಮತ್ತೆ ಈ ಒಂದು ಪ್ಲೇಸನ್ನು ನೋಡಿ ತುಂಬಾ ಖುಷಿ ಆಯಿತು ಕೂಡ. ಇವಾಗ ಝೂಮ್ ಆಗ್ತಾ ಇದ್ದೀನಿ. ದೂರದಲ್ಲಿ ಸ್ವಲ್ಪ ವಾಟರ್ ಎಲ್ಲ ಕಾಣ್ತಾ ಇದೆಯಲ್ಲ, ಅದೇ ಹೇಮಾವತಿ ಗೊರೂರು ಡ್ಯಾಮ್ ಬ್ಯಾಕ್ ವಾಟರ್ ಅಂತಲೇ ಹೇಳ್ಬೋದು. ಆ ಸೇತುವೆ ಕೂಡ ಕಾಣ್ತಾ ಉಂಟು ನೋಡಿ ಅಲ್ಲಿ. ಅಂಕಲ್, ಏನಂತಾರೆ ಗಿಡಕ್ಕೆ?
ಗಿಡ ಅಂತಾರೆ.
ಬಾಡ್ಬಕ್ಕನ ಗಿಡ.
ಅಂದ್ರೆ ಇದು ಏನ್ ಮಾಡ್ತೀವಿ, ಹಿಂಗ್ ಕೈ ಚುಚ್ಕೊಂಡ್ಬಿಟ್ರೆ ಇದನ್ನ ಕಿತ್ಕೊಂಡ್ ಬಂದ್ಬಿಡ್ತೀವಿ.
ಓಕೆ. ಓ, ಮುಳ್ಳು.
ಮುಳ್ಳು.
ಅಲ್ಲಿ ಕಾಣ್ತಿದೆ ಅಲ್ಲ.
ಇಲ್ಲಿ ಕಾಣ್ತೈತ್ ನೋಡಿ, ಈ ತರ ಈ ತರ ಈ ತರ.
ಓಕೆ.
ಇದು ಮರ ಆಗೈತೆ. ನಮ್ಮಲ್ಲೆಲ್ಲ ಗಿಡಗಳಾಗ್ತವೆ, ಬಳ್ಳಿ ಹಂಗ ಹಬ್ತವೆ.
ಓಕೆ. ಓಕೆ.
ಇದು ಮರ ಐತೆ.
ಮಳೆ ಬರ್ತಾ
ಜಸ್ಟ್ ಊಟ ಮುಗೀತು ಫ್ರೆಂಡ್ಸ್. ಊಟ ತುಂಬಾ ಚೆನ್ನಾಗಿತ್ತು, ಪರವಾಗಿಲ್ಲ. ಬಿರಿಯಾನಿ ರೈಸ್ ಮತ್ತು ಕಬಾಬ್ ತೊಗೊಂಡಿದ್ವಿ, ಚೆನ್ನಾಗಿತ್ತು, ತಿನ್ಬೋದು. ಹೋಟೆಲ್ ನೇಮ್ ಬಂದ್ಬಿಟ್ಟು ತೋರಿಸ್ತೀನಿ ನಿಮಗೆ ನೋಡಿ. ಹೋಟೆಲ್ ಹಂಚಿನ ಮನೆ ಅಂತ ಈ ರೀತಿ ಉಂಟು. ಚೆನ್ನಾಗಿತ್ತು, ಸಿಂಪಲಿ ಸೂಪರ್ ಅಂತಲೇ ಹೇಳ್ಬೋದು. ಇವಾಗ ನಾನು ಗೊರೂರು ಡ್ಯಾಮ್ ಬ್ಯಾಕ್ ವಾಟರ್ ಹತ್ರ ಬಂದಿದ್ದೀನಿ. ಇಲ್ಲಿ ಹೇಮಾವತಿ ನದಿಗೆ ಬ್ಯಾಕ್ ವಾಟರ್ ಇದೆ. ಸೊ ಶೆಟ್ಟಿಹಳ್ಳಿ ಚರ್ಚ್ ಕೂಡ ಇದೆ. ಆನ್ the way ಹಿಂಗೆ ಬಂದ್ವಿ ನಾವು ಹಾಸನ್ಗೆ ಹೋಗೋದಕ್ಕೆ. ಸೊ ಹಾಗಾಗಿ ಒಂಚೂರು ತೋರ್ಸೋಣ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಹೋಗ್ಬಿಡಿ ತಡ್ರಿ, ನಾನು ಬರ್ತೀನಿ. ಅಲ್ಲಿ ಇದೆ ನೋಡಿ ಶೆಟ್ಟಿಹಳ್ಳಿ ಚರ್ಚು. ನೋಡಿ, ಅದೇ ಶೆಟ್ಟಿಹಳ್ಳಿ ಚರ್ಚು. ತೆಪ್ಪ ಕೂಡ ಇದೆ. ಮೇ ಬಿ ಅದ್ರ ಸುತ್ತ ಎಲ್ಲ ಬೋಟಲ್ಲಿ ಹೋಗೋ ಅಂಥವ್ರಿಗೆ ಅದಿರ್ಬೋದು. ಈಗ ಆಲ್ಮೋಸ್ಟು ಅದು ಚರ್ಚ್ ಒಳಗೂ ನೀರು ಬಂದಿದೆ ಅನಿಸುತ್ತೆ. ಪ್ಲಸ್ ಜನ ಎಲ್ಲ ಅಲ್ಲಿ ಇದ್ದಾರೆ. ಮೇ ಬಿ ಅಲ್ಲಿವರೆಗೂ ನೀರು ಇಲ್ವೇನೋ. ಜನ ಎಲ್ಲ ಅಲ್ಲಿ ಒಳಗಡೆ ಹೋಗಿ ನೋಡ್ತಾ ಇರೋದನ್ನ ನೋಡ್ಬೋದು. ಸಾಕಷ್ಟು ವಿಡಿಯೋ ಫೋಟೋ ಶೂಟ್ಗಳಿರ್ಬೋದು ಅಥವಾ ಈ ಫೋಟೋ ಶೂಟ್ಗಳಿರ್ಬೋದು, ಇವೆಲ್ಲ ಇಲ್ಲಿ ನಡೀತೆ ಅಂತಲೇ ಹೇಳ್ಬೋದು. ಬ್ಯಾಕ್ ವಾಟರಲ್ಲಿ I think ಮೀನುಗಾರಿಕೆ ಎಲ್ಲ ನಡೀತೆ ಅನಿಸುತ್ತೆ. ಅಲ್ಲೆಲ್ಲ ಒಂದೆರಡು
ಒಂದೆರಡು ತೆಪ್ಪ ಕೂಡ ಇಟ್ಟಿದ್ರು, ಅದನ್ನು ನೋಡಿದೆ ನಾನು.
ಬೈಕ್ ಇಲ್ಲ. ವೆದರ್ ಅಂತೂ ಆಸಮ್. ಪ್ರಕೃತಿ ಸೌಂದರ್ಯದ ಮುಂದೆ ಎಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಿಮ್ಮ ಸಪೋರ್ಟನ್ನು ನೀಡ್ಬೋದು. ಇನ್ಸ್ಟಾಗ್ರಾಮ್ನಲ್ಲಿ ನನ್ನ ಪೇಜು Thriveni Vlogs ಅಂತ ಇದೆ. ಸೊ ಅಲ್ಲೂ ಸಹ ಸಾಕಷ್ಟು ಫಾಲೋವರ್ಸ್ ಆಲ್ರೆಡಿ ನೀವು ಫಾಲೋ ಮಾಡ್ತಿದ್ದೀರಾ. ಯಾರು ಇನ್ನೂ ಫಾಲೋ ಮಾಡಿಲ್ಲ ಅಂದರೆ ದಯವಿಟ್ಟು ಅಲ್ಲಿ ಫಾಲೋ ಮಾಡಿ. ನಾನು ಅಲ್ಲಿ ಜಾಸ್ತಿ ಅಪ್ಡೇಟ್ ಎಲ್ಲ ಆಗ್ತಾ ಇರ್ತೀನಿ ಅಂತಲೇ ಹೇಳ್ಬೋದು. ಸೊ ಇವಾಗ ಹೊರಡುವಂತಹ ಸಮಯ ನೀವೇನಾದ್ರು ನೋಡಿದರೆ ಇದಕ್ಕೆ ಮುಂಚೆ ತಿಳಿಸ್ಬೋದು ನೋಡಿದ್ದೀವಿ ಅಂತ. ಮಗ್ಗೆ ಸುತ್ತಮುತ್ತ ಯಾರು ಈ ವಿಡಿಯೋ ನೋಡಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ.
ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ತ್ರಿವೇಣಿ.